Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಮಲಗಿರ್ತಾಳೆ, ವಿಕ್ರಮ್ ಅಲ್ಲಿಗೆ ಬರ್ತಾನೆ. ಬೇತಾಳ, ಪುಟ್ ಮಗು ತರ ಮಲ್ಕೊಂಡಿದ್ಯಲ್ಲೇ, ನಾಳೆನೂ ಇದೇ ಸಮಯಕ್ಕೆ ಹೀಗೆ ಮಲ್ಗಿರ್ತೀಯ? ಆದ್ರೆ ಇಲ್ಲಲ್ಲ, ಫ್ಲೈಟಲ್ಲಿ. ಅಲ್ಲ ಕಣೆ, ಯಾವತ್ತೂ ಬಿಟ್ಟೋಗಲ್ಲ ಅಂತಿದ್ದೆ, ಆದ್ರೆ ಇವಾಗ ನೋಡಿದ್ರೆ ನನ್ನನ್ನೇ ಬಿಟ್ಟೋಗ್ತಾ ಇದೀಯಾ. ಅಲ್ಲ ಬೇತಾಳ, ಮನೆ ಉಳಿಸ್ಕೋಬೇಕಂತ ನಾನು ಚಿಕ್ಕ ತಪ್ಪು ಮಾಡ್ದೆ, ಅದಕ್ಕೆ ಇಷ್ಟು ದೊಡ್ಡ ಶಿಕ್ಷೆನಾ? ವಿಕ್ರಮ್ ಅನ್ನೋ ಕಥೆಯಲ್ಲಿ ಬೇತಾಳ ಯಾವತ್ತಿದ್ರೂ ವಿಕ್ರಮ್ ಬಿಟ್ಟು ದೂರ ಹೋಗಲ್ಲ ಅಂತ ಒಂದ್ ಕತೆ ಕೇಳಿದ್ವಿ. ಆದ್ರೆ ಈ ಕಥೆಯಲ್ಲಿ ಈ ವಿಕ್ರಮ್ ಬೇತಾಳ ಇಲ್ಲ ಅಂದ್ರೆ ಬದುಕಲ್ಲ ಕಣೆ. ನಾಯಕ್ರ ಜೊತೆ ಕಳ್ನಾಯಕನ್ ತರ ಇದ್ದೆ, ಬಂಡೆ ತರ ಚೂಪಾತ್ ಕತ್ತಿ ತರ ಇದ್ದೆ, ಯಾವುದೇ ರೀತಿ ಫೀಲಿಂಗ್ಸು ಇರ್ಲಿಲ್ಲ. ಆದ್ರೆ ನೀನ್ ಬಂದ್ಮೇಲೆ ನಾನು ಮನುಷ್ಯನಾಗಿ ಬದ್ಲಾದೆ, ಶಿಲೆಯಾಗಿ ಪರಿವರ್ತನೆ ಆದೆ. ಬೇತಾಳ, ಅಪ್ಪ ಅಮ್ಮ ಅಣ್ಣಂದ್ರು ಎಲ್ರೂ ನನ್ನನ್ನು ಬದಲಾಯಿಸಕ್ಕೆ ತುಂಬಾನೇ ಪ್ರಯತ್ನ ಪಟ್ರು. ಆದ್ರೆ ನೀನು ನಿನ್ ಪ್ರಾಣನೇ ಪಣಕ್ಕಿಟ್ಟು ನನ್ನನ್ನ ಬದಲಾಯಿಸ್ಬಿಟ್ಟೆ. ಇನ್ನೇನು ಎಲ್ಲ ಸರಿ ಹೋಯ್ತು, ನಮ್ ಲೈಫಲ್ಲೂ ಸಂತೋಷ ಬಂತು ಅನ್ನೋ ಟೈಮಲ್ಲಿ ನೋಡು ಹೇಗ್ ಮಲ್ಕೊಂಡಿದೀಯ. ಏನ್ ಟೈಮೇ ಆ ಪ್ರೀತ ಮುಂದು. ಒಂದೇ ಒಂದ್ ಒದ್ದೆ ಅಂತಂದ್ರೆ ಮೂವತ್ ಪೀಸಾಕಿ ಮೂವತ್ ದಿಕ್ಕಲ್ ಬಿದ್ದಿರ್ತಾನೆ. ಆದ್ರೆ ಅವನು ಇವತ್ ನನ್ನನ್ನ ಆಟ ಆಡಿಸ್ತಾ ಇದ್ದಾನೆ. ಇದು ಅವನ್ ಟೈಮ್ ಅಂದ್ರೆ. ಅಲ್ಲ ಬೇತಾಳ, ಪ್ರೀತಮ್ನ ನಂಬೇಡ ಅಂತ ಎಷ್ಟು ಸಲ ಹೇಳಿದ್ದೀನಿ ನಿನ್ಗೆ. ನಿನ್ ಎಲ್ಲಾ ಮಾತನ್ನು ನಾನು ಕೇಳ್ದೆ ತಾನೆ. ನಾನು ಈ ಒಂದು ಮಾತನ್ನ ನೀನ್ ಕೇಳ್ಬೋದಾಗಿತ್ತಲ್ಲ. ಹಂಗೇನಾದ್ರೂ ನೀನ್ ನನ್ನ ಮಾತನ್ನ ಕೇಳಿದಿದ್ರೆ ಇವತ್ ನಿನ್ಗೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ. ಬೇತಾಳ, ನಾನ್ ಕೆಟ್ಟವನು, ಎಲ್ರೂನು ಕೆಟ್ಟವ್ರ ತರಾನೇ ನೋಡ್ತೀನಿ. ಆದ್ರೆ ನೀನಿದೆಯಲ್ಲ ತುಂಬಾನೇ ಒಳ್ಳೆಯವಳು, ಎಲ್ರೂನು ಒಳ್ಳೆಯವ್ರ ತರಾನೇ ನೋಡ್ತೀಯ. ಅದೇ ನೋಡು ಇವತ್ ನಿನ್ನ ಈ ಸ್ಥಿತಿಗೆ ತಂದಿರೋದು. ಅಲ್ಲ, ನನ್ನ ಹೇಗ್ ಕಾಪಾಡ್ಲಿ ನಾನು? ಒಂದು ಮಾತಂತೂ ಸತ್ಯ ಬೇತಾಳ, ಯಾವುದೇ ಕಾರಣಕ್ಕೂ ಆ ಹುಚ್ಚಿನ ಜೊತೆ ನೀನ್ ಹೋಗೋದನ್ನ ನಾನು ನೋಡಲ್ಲ. ಯಾಕ್ ಗೊತ್ತಾ? ಒಂದು, ಅವನನ್ನ ಮುಗ್ಸಿ ನಾನು ನಿನ್ನ ಉಳ್ಸ್ಕೊಂತೀನಿ, ಇಲ್ಲ ನಿನ್ನನ್ನು ಉಳ್ಸ್ಕೊಳಕ್ ಆಗ್ಲಿಲ್ವಲ್ಲ ಅನ್ನೋ ಕೊರಗಲ್ಲೇ ನಾನೇ ಹೋಗ್ಬಿಡ್ತೀನಿ. ಇನ್ ಉಳ್ದಿರೋದು ಕೆಲವೇ ಗಂಟೆ ಬೇತಾಳ, ಈ ಕತೆಗೊಂದು ಮುಕ್ತಾಯ ಸಿಕ್ಕೇ ಸಿಗುತ್ತೆ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಮನೆಯವರೆಲ್ರೂ ಕುಂತಿರ್ತಾರೆ. ಅವ್ರನ್ನ ತಡೆಯೋ ಪ್ರಯತ್ನ ನಾನು ಮಾಡ್ತೀನಿ, ಆದ್ರೆ ಅಳಿಯಂದ್ರು ಅವಳು ಹೋಗ್ಲಿ ಅಂತ ಯಾಕೆ ಹೇಳಿದ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಅವನೇ ಆತರ ಹೇಳ್ಬಿಟ್ರೆ ನಾವ್ ತಾನೇ ಏನ್ ಮಾಡ್ಬೇಕು ಅಂತ ಮೇಷ್ಟ್ರು ಹೇಳ್ತಾರೆ. ವೇದ ಅವನನ್ನ ಡ್ರೈವರ್ ಅಂತ ಅನ್ಕೋಬಿಟ್ಟಿದ್ದಾಳೆ. ಡ್ರೈವರ್ ಮಾತಿಗೆ ಬೆಲೆ ಇದೆಯೋ ಇಲ್ವೋ, ನಾವೆಲ್ಲ ಅವ್ರ ಮನೆಯವರು, ಇನ್ನೊಂದ್ಸಲ ಹೇಳಿ ಒಪ್ಸೋಣ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ, ಅದು ಆಗದೆ ಇರೋ ಕೆಲ್ಸ ಬಿಡಿ, ನಾವು ಮಾತಾಡ್ಲೂಬಾರ್ದು, ಮಾತಾಡಿದ್ರೆ ಪ್ರಯೋಜನನೂ ಇಲ್ಲ ಅಂತ ವಿಷ್ಣು ಹೇಳ್ತಾನೆ. ಯಾಕಪ್ಪ ಸಡನ್ ಆಗಿ ಈ ರೀತಿ ಉಲ್ಟಾ ಹೊಡಿತಾ ಇದೆಯಲ್ಲ, ಏನಾಯ್ತು ನಿನ್ಗೆ ಅಂತ ಅಜ್ಜಿ ಹೇಳ್ತಾರೆ. ವಿಷಯ ತುಂಬಾನೇ ಸೂಕ್ಷ್ಮವಾಗಿದೆ ಅಮ್ಮ. ನಾವಲ್ಲಿಗೆ ಹೋದಾಗ ವೇದ ಏನ್ ಹೇಳಿದ್ಲು ಹೇಳಿ? ಮನೆಯವ್ರನ್ನೆಲ್ಲ ಬಲವಂತವಾಗಿ ಒಪ್ಸಾದ್ರು ನಾನು ನಿನ್ ಜೊತೆ ಬರ್ತೀನಿ ಅಂತ ಹೇಳಿದ್ಲು. ಅದನ್ನ ಹೇಳಿದ್ಮೇಲೂ ನಾವ್ ಅವಳನ್ನ ತಡಿಯಕ್ಕಾಗುತ್ತಮ್ಮ ಅಂತ ಜಯ ಹೇಳ್ತಾರೆ. ನಾನು ಹುಷಾರಾಗೋದು ನಿಮ್ ಯಾರಿಗೂ ಇಷ್ಟ ಇಲ್ವಾ ಅಂತ ವೇದ ಏನಾದ್ರೂ ಕೇಳಿದ್ರೆ ನಮ್ಮ ಹತ್ರ ಉತ್ತರನೇ ಇಲ್ಲ, ಅದಕ್ಕೆ ಪಾಪ ವಿಕ್ರಮ್ ಆ ರೀತಿ ಹೇಳಿದ್ದು ಅಂತ ವಿಷ್ಣು ಹೇಳ್ತಾನೆ. ಅಂದ್ರೆ ನಮ್ ವೇದ ನಾಳೆ ಹೊರದೇಶಕ್ಕೆ ಹೋಗ್ಬಿಡ್ತಾಳ ವಿಕ್ರಮ್ ವೇದ ಇಬ್ರು ಶಾಶ್ವತವಾಗಿ ದೂರ ಆಗ್ಬಿಡ್ತಾರ ಅಂತ ಮೇಷ್ಟ್ರು ಹೇಳ್ತಾರೆ. ಅದಾಗೋದಿಲ್ಲ, ವೇದ ನನ್ ಮಗಳು, ಆ ಪಾಪಿ ಜೊತೆ ಅವಳನ್ನ ಕಳ್ಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸತ್ಯಮೂರ್ತಿ ಅವ್ರು ಹೇಳ್ತಾರೆ. ಸರ್, ಹಂಗಂತ ನಮ್ಗೆ ಸತ್ಯನೂ ಹೇಳಕ್ ಆಗ್ತಾ ಇಲ್ವಲ್ಲ, ಹಂಗೇನಾದ್ರೂ ಹೇಳಿದ್ರೆ ಮತ್ತೆ ವೇದಾಗೆ ಆಘಾತ ಆಗೋದು ನಮ್ಗೆ ಇಷ್ಟ ಇಲ್ಲ ಅಂತ ವಿಷ್ಣು ಹೇಳ್ತಾನೆ. ಇದೆಲ್ಲ ಯಾವಾಗ ಕೊನೆ ಆಗುತ್ತೋ ಏನೋ, ನನ್ ಸೊಸೆನ ಯಾರ್ ಕಾಪಾಡ್ತಾರೋ ಒಂದು ಗೊತ್ತಾಗ್ತಾ ಇಲ್ಲ ಅಂತ ಜಯ ಹೇಳ್ತಾಳೆ. ಇನ್ಯಾರು? ದೇವ್ರು. ಅನಾಥೋ ದೈವ ರಕ್ಷಕ ಅಂತ ಕೇಳಿಲ್ವಾ ನೀವು? ಈ ದಿನಕ್ಕೋಸ್ಕರನೇ ಭಗವಂತನು ಕಾಯ್ತಿದ್ದ ಅಂತ ಅನ್ಸುತ್ತೆ. ಇಷ್ಟು ದಿನ ವೇದನ ಉಳಿಸ್ಕೊಳ್ಳೋ ಪ್ರಯತ್ನ ನಾವು ಮಾಡಿದ್ವಿ, ಆದ್ರೆ ಅದ್ರಲ್ಲಿ ಸೋತ್ವಿ. ಈಗ ನಮ್ ಕೈಯಲ್ಲಿ ಆಗಲ್ಲ ಅಂತ ಅವನಿಗೂ ಗೊತ್ತಾಗಿದೆ. ಕಾಪಾಡೋ ಕೆಲ್ಸ ಇನ್ಮೇಲೆ ಅವನ್ ಮಾಡ್ತಾನೆ ಅಂತ ಅಜ್ಜಿ ಹೇಳ್ತಾರೆ. ಹಂಗೆಲ್ಲ ನಮ್ಮನ್ನ ನಾವು ಸಮಾಧಾನ ಮಾಡ್ಕೊಳಕ್ ಆಗಲ್ಲಮ್ಮ, ದೇವ್ರು ಅನ್ನೋನ್ ಇದ್ದಿದ್ರೆ ನಮ್ಗೆ ಈ ಪರಿಸ್ಥಿತಿ ಬರೋಕ್ ಬಿಡ್ತಾ ಇದ್ನಾ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಆ ಮಹಾತಾಯಿನೇ ನಮ್ಮನ್ ಕಾಪಾಡ್ಬೇಕು, ಇವ್ರನ್ನ ಕಾಪಾಡೋದು ನಮ್ ಕರ್ತವ್ಯ ಅಂತ ದೇವ್ರಿಗೂ ಅನ್ಸಿರುತ್ತೆ ಅಲ್ವಾ ಅಂತ ಜಯ ಹೇಳ್ತಾರೆ. ಏನಾದ್ರೂ ಮಾಡ್ಕೊಳ್ಳಿ, ಇನ್ನಿರೋದು ಕೆಲವು ಗಂಟೆ ಅಷ್ಟೇನೆ. ವೇದ ಮತ್ತೆ ಪ್ರೀತಮು ಫ್ಲೈಟ್ ಅಲ್ಲಿ ಆರಾಮಾಗಿ ಸುಯಿ ಅಂತ ಹೋಗ್ಬಿಡ್ತಾರೆ. ಅವ್ರು ಹೋದ್ಮೇಲೆ ಈ ಇಡೀ ಮನೆ ನಂದೇ ಆಗುತ್ತೆ, ಆಗ ನಾನು ನನ್ ಗಂಡ ಆರಾಮಾಗಿ ಮನೇಲಿ ಇರ್ಬೋದು ಅಂತ ಶೈಲು ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಅಷ್ಟರಲ್ಲಿ ಜೋಗ್ತಿ ಬರ್ತಾರೆ. ಅವರು ಹಾಡ್ ಹೇಳ್ತಾರದ್ನ ನೋಡಿ ಎಲ್ರೂ ಹೊರಗಡೆ ಬರ್ತಾರೆ. ಹುಟ್ಟಿದ ಬಟ್ಟೆ ಮೈಲ್ಗೆ ಆಗ್ಬೋದು, ತಟ್ಟಿದ ರೊಟ್ಟಿ ಅಲ್ಸ್ಲೂಬಹುದು, ಕಟ್ಟಿದ ತಾಳಿಗೆ ದೈವಾನುಗ್ರಹ ಸದಾಕಾಲ ಇದ್ರೆ ಅದು ಕೀಳಬಹುದೇ ಅಂತ ಜೋಗ್ತಿ ಅಮ್ಮ ಹೇಳ್ತಾ ಇರ್ತಾರೆ. ಜೋಗ್ತಿ ಅಮ್ಮ ಬನ್ನಿ ಒಳಗಡೆ ಅಂತ ಜಯ ಹೇಳ್ತಾಳೆ. ಜೋಗ್ತಿ ಅಮ್ಮ ಒಳಗಡೆ ಬಂದು ನಗ್ತಾ ನಿಂತಿರ್ತಾರೆ. ನೀವು ದೇವ್ರು ಬಂದಂಗ್ ಬಂದ್ರಿ, ಆದ್ರೆ ನಿಮ್ ಮಾತು ನಮ್ಗೆ ಅರ್ಥ ಆಗ್ತಾ ಇಲ್ಲ. ದೇವ್ರು ನಿಯಮನ ಬಲ್ಲವ್ರು ನೀವು, ದಯವಿಟ್ಟು ನಮ್ಗೆ ಈ ಸಂಕಷ್ಟದಿಂದ ಹೊರಗ್ ಬರಕ್ಕೆ ದಾರಿ ಮಾಡ್ಕೊಡಿ ಅಂತ ಜಯ ಹೇಳ್ತಾರೆ. ಪರಿಹಾರ ಹೇಳುವಂಥದ್ದಲ್ಲ, ಅದು ಆಗುವಂಥದ್ದು. ಪುಣ್ಯ ಅನ್ನೋದು ಖಾಲಿ ಜಾಗ, ಆದ್ರೆ ಪಾಪ ಅನ್ನೋದು ಅಲ್ಲಿ ಬೆಳೆಯೋ ಬೆಳೆ. ಬೆಳ್ದಿದ್ದನ್ನ ಅನುಭವಿಸ್ಲೇಬೇಕಲ್ವಾ? ನೊಂದವರ ಕಣ್ಣೀರಿನ ಶಾಪ ಇಷ್ಟು ದಿನ ನಿನ್ ಮಗನಿಗೆ ಶಿಕ್ಷೆ ಕೊಟ್ಟಿತ್ತು, ಆದ್ರೆ ಈಗ ಪಾಪದ ರಾಶಿ ಖಾಲಿಯಾಗಿದೆ. ಇನ್ ಮುಂದೆ ಏನಾಗ್ಬೇಕಂತ ಭಗವಂತ ನಿರ್ಧಾರ ಮಾಡಿ ಆಗಿದೆ ಅಂತ ಜೋಗ್ತಿ ಅಮ್ಮ ಹೇಳ್ತಾರೆ. ಏನಾಗುತ್ತೋ ಏನೋ ಅಮ್ಮ, ನಾಳೆ ಸೂರ್ಯ ಮುಳುಗೋದ್ರೊಳಗಡೆ ನಮ್ ಎಲ್ರೂ ಬದುಕು ಮುಗ್ದೋಗಿರುತ್ತೆ. ದಯವಿಟ್ಟು ಅಮ್ಮ, ದಯವಿಟ್ಟು ನಮ್ ಕಷ್ಟಕ್ಕೊಂದು ಪರಿಹಾರ ಕೊಡಿ ಅಂತ ಜಯ ಹೇಳ್ತಾರೆ. ಮೂರು ಗಂಟಿನ ಬಂಧ ಏಳ್ ಜನ್ಮದ ನಂಟಿಗೆ ಸಾಕ್ಷಿ. ಬೆಳಗಾದ್ರೆ ಹುಟ್ಟೋ ಸೂರ್ಯ ಬದುಕಿನ ಕತ್ಲು ಕಳಿತಾನೆ. ಕತೆ ಮತ್ತೆ ಶುರುವಾಗ್ಬೇಕಾಗಿದೆ ಅಷ್ಟೇ. ಬಂಧ ಬೆಸದ ಜಾಗದಿಂದ ಮತ್ತೆ ಶುರು ಮಾಡಿ, ಆಗ ಬೇರೆ ಆಗೋ ಮಾತೇ ಇರಲ್ಲ. ನಾನಿನ್ನು ಬರ್ತೀನಿ ಅಂತ ಹೇಳಿ ಜೋಗ್ತಿಯ ಮಾಲಿಂದ ಹೋಗ್ತಾರೆ. ಅಲ್ಲ, ಏನೋ ಹೇಳಿದ್ರು ಏನು ಅಂತ ಅರ್ಥ ಆಗೋ ತರ ಹೇಳ್ಬೇಕಲ್ವಾ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಪರಿಹಾರ ಇದೆ ಅಂತ ಆಯ್ತು, ಆದ್ರೆ ಅದೇನು ಅಂತ ಗೊತ್ತಾಗ್ಲಿಲ್ವಲ್ಲ ಅಂತ ಅಜ್ಜಿ ಹೇಳ್ತಾರೆ. ನನಗ್ ಗೊತ್ತಾಯ್ತು, ಬಂಧ ಎಲ್ಲಾಯ್ತೋ ಅಲ್ಲಿಗೆ ಕರ್ಕೊಂಡ್ ಹೋಗ್ಬೇಕು, ಆಗ ಬೇರೆ ಆಗೋ ಮಾತೇ ಇಲ್ಲ. ಅಂದ್ರೆ ವಿಕ್ರಮ್ ವೇದ ಎಲ್ ಮದ್ವೆ ಆದ್ರೋ ಅಲ್ಲಿಗೆ ಕರ್ಕೊಂಡ್ ಹೋಗ್ಬೇಕು. ಆ ಸನ್ನಿಧಿಗೆ ಹೋದ್ರೆ ದೇವ್ರ ದಯೆಯಿಂದ ಅವರಿಬ್ರನ್ನ ಬೇರೆ ಆಗಕ್ಕೆ ಬಿಡಲ್ಲ ಅಂತ ಅಂತ ಮೇಷ್ಟ್ರು ಹೇಳ್ತಾರೆ. ತುಂಬಾ ಒಳ್ಳೇದು ರೀ, ಹೊರಟ್ಬಿಡೋಣ ಬನ್ನಿ ಅಂತ ಜಯ ಹೇಳ್ತಾರೆ. ಇಲ್ಲೇ ಇದಾನಲ್ಲ ಗುರುಕುಂತಾರ, ಅವನ್ಗೇನ್ ಹೇಳೋದು ಅಂತ ಸತ್ಯಮೂರ್ತಿ ಹೇಳ್ತಾರೆ. ಇರೋದನ್ನೇ ಹೇಳೋಣ, ಅವರು ಹೊರಡೋದು ಸಂಜೆ ತಾನೇ, ನಾವು ಆ ದೇವಸ್ಥಾನಕ್ಕೆ ಹೋಗ್ಲೇಬೇಕು ಅಂತ ಹಠ ಹಿಡಿಯೋಣ ಅಂತ ಅಜ್ಜಿ ಹೇಳ್ತಾರೆ. ಆ ಪ್ರೀತಮ್ ಒಪ್ಕೊಂತಾನೋ ಇಲ್ವೋ, ಆದ್ರೆ ನಮ್ ವೇದ ಒಪ್ಕೊಂಡ್ರೆ ಅಷ್ಟೇ ಸಾಕು ಅಂತ ಜಯ ಹೇಳ್ತಾರೆ. ಈಗ್ಲೇ ಅವ್ರಿಗೆ ಈ ವಿಷಯ ಗೊತ್ತಾಗೋದೇ ಬೇಡ, ಬೆಳಗಾಗೋಷ್ಟ್ರಲ್ಲಿ ಅವ್ನ್ ಏನಾದ್ರೂ ಉಪಾಯ ಮಾಡ್ಬಿಡ್ತಾನೆ. ನಾವೆಲ್ಲ ಈಗ ಸುಮ್ನೆ ಇದ್ದು ಬೆಳಿಗ್ಗೆನೆ ಎದ್ದು ಈ ವಿಷಯ ಮಾತಾಡೋಣ. ಅಂದಾಗೆ ವಿಕ್ರಮ್ ಎಲ್ಲಿ ಅಂತ ಅಜ್ಜಿ ಹೇಳ್ತಾರೆ. ಎಲ್ಲಿ ಯೋಚನೆ ಮಾಡ್ತಾ ಕುಂತವನೋ ಗೊತ್ತಿಲ್ಲ, ನಾನು ಹೋಗಿ ಹುಡ್ಕೊಂಡ್ ಬರ್ತೀನಿ, ತುಂಬಾ ಹೊತ್ತಾಯ್ತು, ಎಲ್ರೂ ಹೋಗಿ ಮಲ್ಕೊಳ್ಳಿ ಅಂತ ಜಯ ಹೇಳ್ತಾಳೆ. ಈ ಕಡೆ ವಿಕ್ರಮ್ ಮಾತಾಡ್ತಾ ಮಾತಾಡ್ತಾ ವೇದ ರೂಮಲ್ಲೇ ಮಲ್ಕೊಬಿಟ್ಟಿರ್ತಾನೆ. ಅಯ್ಯೋ, ನಾನ್ಯಾಕೆ ಬೇತಾಳನ್ ರೂಮಲ್ಲಿ ಬಂದ್ ಮಲ್ಕೊಬಿಟ್ಟಿದೀನಿ, ಫ್ರಸ್ಟ್ರೇಷನ್ ಅಲ್ಲಿ ಎಲ್ಲ ಸತ್ಯ ಹೇಳ್ಬಿಟ್ನಾ ಏನು ಅಂತ ವಿಕ್ರಮ್ ಅನ್ಕೊಂತಾ ಇರ್ತಾನೆ. ಅಷ್ಟ್ರಲ್ಲಿ ಜಯ ಬಂದು ಅವಳು ಮಲಗಿದ್ದಾಳೆ ಬಿಡು ಅಂತ ಜಯ ಹೇಳ್ತಾರೆ. ಅಮ್ಮ, ನಾನು ಸತ್ಯ ಎಲ್ಲ ಹೇಳ್ಬಿಟ್ಟೆ ಅನ್ಸುತ್ತೆ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ನೀನ್ ಏನು ಹೇಳಿಲ್ಲ, ನಾನ್ ಎಲ್ಲಾನು ಕೇಳಿಸ್ಕೊಂಡಿದ್ದೀನಿ, ಬರೋ ಅಷ್ಟ್ರಲ್ಲಿ ನೀನ್ ಮಲ್ಕೊಬಿಟ್ಟಿದ್ದೆ, ಬಾ ಈಗ ಹೊರ್ಗಡೆ ಹೋಗೋಣ ಅಂತ ಹೇಳಿ ಹೊರ್ಗಡೆ ಕರ್ಕೊಂಡು ಹೋಗ್ತಾರೆ. ಅಮ್ಮ, ನೀನ್ ಏನೇ ಹೇಳಿದ್ರು ನಾನ್ ಬೇತಾಳನ್ ಬಿಟ್ಟು ಬರಲ್ಲ, ನಾನು ಅವಳ ಜೊತೆನೇ ಇರ್ಬೇಕು, ಇನ್ನು ಆರೇ ಗಂಟೆ ಇರೋದು, ಅಷ್ಟ್ರಲ್ಲಿ ಏನಾದ್ರೂ ಮಾಡ್ಬೇಕು ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಪರಿಹಾರ ಸಿಕ್ಕಿದೆ ಕಣೋ, ನೀನ್ ಹೋಗಿ ಸ್ನಾನ ಮಾಡ್ಕೊಂಡ್ ಬರೋಗು ನಾನು ಎಲ್ಲಾನು ಹೇಳ್ತೀನಿ ಅಂತ ಜಯ ಹೇಳ್ತಾರೆ. ಅಮ್ಮ, ನನ್ಗೆ ಟೆನ್ಷನ್ ತಡ್ಕೊಳಕ್ ಆಗ್ತಾ ಇಲ್ಲ, ಅದ್ ಏನಂತ ಹೇಳ್ಬಿಡು ಅಂತ ವಿಕ್ರಮ್ ಹೇಳ್ತಾನೆ. ನೋಡು ವಿಕ್ರಮ್, ನನ್ ಮಾತ್ ಕೇಳು, ವೇದ ನಿನ್ ಜೀವನದಿಂದ ಯಾವ ಕಾರಣಕ್ಕೂ ದೂರ ಆಗಲ್ಲ, ಹೋಗಿ ಫಸ್ಟ್ ಸ್ನಾನ ಮಾಡ್ಕೊಂಡ್ ಬಾ ಹೋಗು ಅಂತ ಹೇಳಿ ಜಯ ಕಳಿಸ್ತಾರೆ. ಪ್ರೀತಮು ನಾವು ಬೆಳೆಸಿದ ಹುಡ್ಗ, ಅದ್ಯಾಕ ನಮಗ್ ಮೋಸ ಮಾಡ್ಬಿಟ್ಟ ಅವನು? ಇವತ್ ಸಂಜೆ ವೇದ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಡ್ತಾಳೆ, ಮುಂದೆ ಏನ್ ಮಾಡ್ಬೇಕಂತಾನೆ ತೋಚ್ತಾ ಇಲ್ಲ. ಅಳಿ ಅಂದ್ರು ಆ ಪ್ರೀತಮ್ನ ಹೊಡೆದು ಸಾಯಿಸ್ಬಿಡ್ತೀನಿ ಅಂತ ಹೋಗ್ತಾ ಇದ್ರು, ಆದ್ರೆ ನಾನೇ ಸಮಾಧಾನ ಮಾಡಿ ತಡ್ದೆ. ಅಳಿ ಅಂದ್ರು ಜೈಲ್ಗೆ ಹೋಗ್ಬಿಟ್ರೆ ಮತ್ತೆ ರೌಡಿ ಆಗ್ಬಿಡ್ತಾರೆ, ಕೊಲೆಗಾಗ್ರಾಗ್ಬಿಡ್ತಾರೆ, ಅದೆಲ್ಲ ನನ್ಗಿಷ್ಟ ಇಲ್ಲಮ್ಮ. ನನ್ ಕಣ್ ಮುಂದೆ ಇರೋದು ಒಂದೇ ಅಮ್ಮ, ವೇದ ವಿಕ್ರಮ್ ಇಬ್ರು ಜೊತೆಯಾಗಿ ಸಂತೋಷವಾಗಿ ಬಾಳ್ಬೇಕನ್ನೋದು ಅಂತ ಸತ್ಯಮೂರ್ತಿ ಹೇಳ್ತಾರೆ. ನೋಡ್ ಸತ್ಯ, ನಿನ್ ನಂಬಿಕೆ ಯಾವತ್ತೂ ಸುಳ್ಳಾಗಲ್ಲ. ನೀನು ಎಲ್ಲ ಕಡೆ ಕೇಳಿಲ್ವಾ ಅಥವಾ ನೋಡಿಲ್ವಾ? ಒಳ್ಳೆಯವ್ರಿಗೆ ಯಾವಾಗ್ಲೂ ಕಷ್ಟನೇ ಬರೋದು. ಆಮೇಲೆ ಒಂದು ಸಲ ಸಂತೋಷ ಖುಷಿ ಅಂತ ಬಂದ್ಬಿಟ್ರೆ ಅದು ಯಾವತ್ತೂ ಹೋಗಲ್ಲಪ್ಪ. ಇನ್ನು ನಮ್ಗೆ ಆರೇಳು ಗಂಟೆ ಟೈಮ್ ಇದೆಯಲ್ಲ, ಏನಾದ್ರೂ ಮಾಡೋಣ ಸತ್ಯ, ದೇವ್ರ ಮೇಲೆ ಭಾರ ಹಾಕೋಣ, ಎಲ್ಲ ಸರಿ ಹೋಗುತ್ತೆ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ, ನಾವು ಹೀಗ್ ಮಾಡಿದ್ರೆ ಹೇಗೆ ಅಂತ ಪ್ಲಾನ್ ಎಲ್ಲ ಅಜ್ಜಿ ಹತ್ರ ಎಕ್ಸ್ಪ್ಲೈನ್ ಮಾಡ್ತಾರೆ ಸತ್ಯಮೂರ್ತಿ. ಆ ಪ್ರೀತಮ್ ನೆಗ್ದು ನಲ್ಲಿಕೈ ಆಗೋಗ್ಲಿ, ನಮ್ಮ ಮೊಮ್ಮಗಳು ಚೆನ್ನಾಗಿರ್ಬೇಕು, ನಾನ್ ಅದಕ್ಕೆ ಅವಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಲೇಬೇಕು ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಪ್ರೀತಮ್ ಬಂದು, ಹಲೋ ಅಜ್ಜಿ, ಏನದು ಅಂತ ಕೇಳ್ತಾನೆ. ಹೇಯ್, ರಾಂಗ್ ನಂಬರ್, ಸೈಡ್ಗೆ ಹೋಗು ನೀನು ಅಂತ ಅಜ್ಜಿ ಹೇಳ್ತಾರೆ. ಏನು ಏನೋ ದೇವಸ್ಥಾನ ಅಂತ ಇದ್ರಿ, ಏನಾದ್ರೂ ಪ್ಲಾನ್ ಮಾಡ್ಕೊಂಡಿದೀರಾ ಅಂತ ಪ್ರೀತಮ್ ಕೇಳ್ತಾನೆ. ನಾವು ನಮ್ದೇನೋ ಪ್ಲಾನ್ ಮಾಡ್ಕೊಂಡಿದೀವಿ, ಆದ್ರೆ ನೀನ್ ಪ್ಲಾನ್ ಮಾಡ್ಕೋಬೋದೇನೋ ಇನ್ನೊಬ್ರು ಹೆಂಡ್ತಿನೇ ಹೊಡ್ಕೊಳ್ಳೋದಕ್ಕೆ ಅಂತ ಜಯ ಹೇಳ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಕೊನೆ ಟೈಮ್ನಲ್ಲಿ ನನ್ಗೇನಾದ್ರೂ ಮೋಸ ಮಾಡಿದ್ರೆ ಚೆನ್ನಾಗಿರಲ್ಲ, ಈಗ್ಲೇ ಹೇಳ್ತಾ ಇದ್ದೀನಿ ಅಂತ ಪ್ರೀತಮ್ ಹೇಳ್ತಾನೆ. ಏ ಹುಚ್ಚ, ಯಾರು ಯಾರಿಗ್ ಮೋಸ ಮಾಡ್ತಾ ಇರೋದು? ಸಂಜೆ ನಿನ್ ಫ್ಲೈಟ್ ಹತ್ತಲ್ಲ, ಚಟ್ಟ ಹತ್ತಿ ಅಷ್ಟೇ ಅಂತ ವಿಕ್ರಮ್ ಹೇಳ್ತಾನೆ. ವಿಕ್ರಮ್, ಅವನ್ಗೆ ಚಟ್ಟ ಪಟ್ಟ ಅಂದ್ರೆಲ್ಲ ಅರ್ಥ ಆಗಲ್ಲ, ಅತಿ ಆಯ್ತಾ ಒಂದು ನಾಲ್ಕ್ ತತ್ಕು ಅವನ್ಗೆ ಅಂತ ವಿಷ್ಣು ಹೇಳ್ತಾನೆ. ಏಯ್ ಏನು ವೇದ ಬದುಕಿರೋದು ಯಾರಿಗೂ ಇಷ್ಟ ಇಲ್ಲ ಅನ್ಸುತ್ತೆ, ಈಗ ಆಗ್ತಾ ಇರೋದೆಲ್ಲ ನೋಡಿದ್ರೆ ಎದೆ ಹೊಡ್ಕೊಂಡು ಸತ್ತೋಗ್ತಾಳಷ್ಟೇ. ಏನೋ ಗುರಾಯಿಸ್ತಾ ಇದೀಯಾ? ಇಲ್ಲಿಗೆ ನಿಮ್ ಆಟ ಎಲ್ಲ ಮುಗ್ದೋಯ್ತು. ಈಗ ವೇದ ನಾನ್ ಹೇಳ್ದಂಗ್ ಕೇಳೋ ಕೈಗೊಂಬೆ, ಸಂಜೆ ನನ್ ಜೊತೆ ಹಾರ್ತಾ ಇರ್ತಾಳೆ. ನಿಮ್ಗೆಲ್ಲರಿಗೂ ತಾಕತ್ ಅನ್ನೋದಿದ್ರೆ ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ, ತಾಕತ್ತಿದ್ರೆ ಅವಳು ನನ್ನ ಜೊತೆ ಬರೋದನ್ನ ತಡೀರಿ ನೋಡೋಣ. ಹಾಗೆ ಇನ್ನೊಂದು ಮಾತು, ಅವಳು ವಾಪಸ್ ಬರಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ಏ ಪಾಪಿ, ನಿನ್ ಹೊಟ್ಟೆ ಉರ್ದೋಗ, ನಿನ್ ಕೈ ಕಾಲ್ ಬಿದ್ದೋಗ, ನಿನ್ ಪಾಪದ ಬುತ್ತಿ ತುಂಬೋಗಿದೆ, ನಿನ್ಗೆ ಕೆಟ್ಟ ಕಾಲ ಅನ್ನೋದ್ ಬರುತ್ತೆ ನೋಡ್ತಾ ಇರು ಅಂತ ಅಜ್ಜಿ ಹೇಳ್ತಾರೆ. ಸಮಾಧಾನ ಅಜ್ಜಿ ಸಮಾಧಾನ, ಈ ವೇದಾವತಿ ಮಾತು ವೇದವಾಕ್ಯ ಅಷ್ಟೇ, ಸತ್ಯವಾಕ್ಯ ಅಲ್ಲ. ನೀನ್ ನೆಗದ್ ಬಿದ್ದೋಗು ಅಂದಿದ ತಕ್ಷಣ ನಾನ್ ಬಿದ್ದೋಗಲ್ಲ, ಕೈ ಕಾಲ್ ಮುರ್ದೋಗ್ಲಿ ಅಂದಿದ ತಕ್ಷಣ ನನ್ ಕೈ ಕಾಲ್ ಮುರ್ದೋಗಲ್ಲ. ನೀವ್ ನನಗ್ ಬೈದ್ರು ಅದು ಆಶೀರ್ವಾದನೆ ಅಂತ ಪ್ರೀತಮ್ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ವೇದ ಅಲ್ಲಿಗ್ ಬರ್ತಾಳೆ. ಏನ್ ಮಾತಾಡ್ತಾ ಇದ್ರಿ ಎಲ್ರು ಅಂತ ವೇದ ಕೇಳ್ತಾಳೆ. ಏನಿಲ್ಲ ವೇದ, ಹಾಗೇ ಕಷ್ಟ ಸುಖ ಮಾತಾಡ್ತಾ ಇದ್ವಿ, ಇವತ್ತು ದೇಶ ಬಿಟ್ ಬೇರೆ ಹೋಗ್ತಾ ಇದೀವಿ, ಅದಕ್ಕೆ ಮಿಕ್ಕಿರೋ ಪ್ರೀತಿನೆಲ್ಲ ಹಂಚ್ತಾ ಇದ್ದೆ ಅಂತ ಪ್ರೀತಮ್ ಹೇಳ್ತಾನೆ. ಪ್ರೀತಮ್, ನಾವು ಬೇಗ ಬಂದ್ಬಿಡ್ತೀವಲ್ವಾ ಅಂತ ವೇದ ಕೇಳ್ತಾಳೆ. ಹಾ ವೇದ, ಬೇಗನೆ ಬಂದ್ಬಿಡ್ತೀವಿ ಅಂತ ಪ್ರೀತಮ್ ಹೇಳ್ತಾನೆ. ಆಮೇಲೆ ನಿಮ್ಗಳ ಹತ್ರ ಎಲ್ಲ ನಾನು ಒಂದ್ ವಿಷಯ ಮಾತಾಡ್ಬೇಕಾಗಿತ್ತು, ಇಲ್ಲಿ ಎಲ್ಲಾದ್ರೂ ಉಮಾಮಹೇಶ್ವರ ಸ್ವಾಮಿ ದೇವಸ್ಥಾನ ಇದೆಯಾ ಅಂತ ವೇದ ಹೇಳ್ತಾಳೆ. ಅದನ್ ಕೇಳಿ ಎಲ್ರೂ ಶಾಕ್ ಆಗ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.